Darshan ಮತ್ತು ಪವಿತ್ರಾ ಗೌಡ ಅವರ ರಿಲೇಷನ್ಶಿಪ್ ಏನು, ಯಾವ ಥರ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ಖುಷಿ ಗೌಡ ದರ್ಶನ್ ಅವರ ಮಗಳೇನು ಅಂತ ಅನುಮಾನನೂ ಬಂದಿರಬಹುದು. ಸರಿ, ಒಬ್ಬ ಮದುವೆ ಆಗಿರೋರ ಜೊತೆ ಸಂಬಂಧ ಇಟ್ಕೊಂಡಿರೋ ತಪ್ಪೇ ಆಗಿರ್ಬೋದು. ಆದರೆ ಇಲ್ಲಿ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಿಲ್ವಲ್ಲ, ಫೋರ್ಸ್ ಮಾಡ್ತಿರೋವಲ್ಲ, ಯಾರು ಏನೇ ಹೇಳ್ಕೊಳ್ಳಿ ನಮ್ಮ ಬಾಸ್ ಖುಷಿಯಾಗಿದ್ದರೆ ಸಾಕು ಅಂತಿದ್ರೆ ವಿಷಯ ಹೇಗಿದೆಯೋ ಹಾಗೆ ಇರಲಿ ಬಿಡಿ. ಅವ್ರಿಗೆ ಖುಷಿ ಇದ್ದರೆ ಉಳಿದವ್ರಿಗೆ ಏನು ಸಮಸ್ಯೆ? ಹಾಗೇನೆ ಇದು ಎಷ್ಟಂದರೂ ಅವರವರ ಪ್ರೈವೇಟ್ ಮ್ಯಾಟರ್. ಅದರ ಬಗ್ಗೆ ದರ್ಶನ್ ಅವರು ಎಲ್ಲೂ ಹೇಳ್ಕೊಂಡಿಲ್ಲ, ಪವಿತ್ರಾ ಗೌಡ ಅವರು ಹೇಳ್ಕೊಂಡಿರಲಿಲ್ಲ. ಇನ್ನು ಈ ಎಲ್ಲ ವಿಷಯಗಳಿಗೆ ಕ್ಲಾರಿಟಿ ಸಿಗೋದು ಈ ಸಂಬಂಧದಲ್ಲಿರೋ ಇನ್ನೊಬ್ಬ ವ್ಯಕ್ತಿ ಮಾತನಾಡ್ದಾಗಲೇ. ಎಲ್ಲರಿಗೂ ನಮಸ್ಕಾರ, Kannada Manikya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟ್ರೆಂಡಿಂಗ್ ನ್ಯೂಸ್ ಏನಂದರೆ, ಪವಿತ್ರಾ ಗೌಡ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಧರ್ಮಪತ್ನಿ vijayalakshmi darshan ಅವರ ನಡುವಿನ ಒಂದು ಆನ್ಲೈನ್ ಸಂಘರ್ಷ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಗಲಾಟೆ. ಈಗ ಈ ವಿಷಯದ ಬಗ್ಗೆ ಡೀಟೇಲ್ ಆಗಿ ಮಾತಾಡೋ ಮೊದಲು ಒಂದು ವಿಷಯನ ಕ್ಲಾರಿಫೈ ಮಾಡೋಕ್ಕೆ ಬಯಸ್ತೀನಿ. ಈ ವಿಡಿಯೋದ ಕೆಳಗೆ ಇದು ದರ್ಶನ್ ಅವರ ಪ್ರೈವೇಟ್ ಮ್ಯಾಟ್ರು, ಫ್ಯಾಮಿಲಿ ಮ್ಯಾಟ್ರು, ಅದ್ರ ಬಗ್ಗೆ ನಿಮಗೆ ಯಾಕೆ, ಅದ್ರ ಬಗ್ಗೆ ಮಾತಾಡೋಕ್ಕೆ ನೀವು ಯಾರು, ಈ ರೀತಿ ತುಂಬ ಮಂದಿ ಕಾಮೆಂಟ್ ಮಾಡೋರು ಇರ್ತಾರೆ. ಅವ್ರಿಗೆಲ್ಲ ಹೇಳೋದಿಷ್ಟೇ, ದರ್ಶನ್ ಮತ್ತು ಪವಿತ್ರಾ ಗೌಡ ಅವರ ರಿಲೇಷನ್ಶಿಪ್ ಏನು, ಯಾವ ಥರ ಇದೆ ಅನ್ನೋದು ತುಂಬ ಮಂದಿಗೆ, ತುಂಬ ಮಂದಿಗೇನು ಎಲ್ಲರಿಗೂ ಗೊತ್ತು. ಆದರೆ ಅದ್ರ ಬಗ್ಗೆ ಯಾರೂ ತಕರಾರು ಮಾಡಿಲ್ಲ, ಅದ್ರ ಬಗ್ಗೆ ಯಾರೂ ಎಲ್ಲೂ ವಿಷಯನೂ ಎತ್ತಿಲ್ಲ. ಯಾಕೆ? ಯಾಕಂದರೆ ಅದು ಪ್ರೈವೇಟ್ ಮ್ಯಾಟರ್ ಆಗಿತ್ತು. ಅದರ ಬಗ್ಗೆ ದರ್ಶನ್ ಅವರು ಎಲ್ಲೂ ಹೇಳ್ಕೊಂಡಿಲ್ಲ, ಪವಿತ್ರಾ ಗೌಡ ಅವರು ಹೇಳ್ಕೊಂಡಿರಲಿಲ್ಲ, ವಿಜಯಲಕ್ಷ್ಮಿ ದರ್ಶನ್ ಅವರು ಅದರ ಬಗ್ಗೆ ಅಷ್ಟು ಮಾತಾಡಿರಲಿಲ್ಲ. ಆದ್ದರಿಂದ ಯಾರಿಗೂ ಅದರ ಬಗ್ಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ಆದರೆ ಈಗ ಈ ಮ್ಯಾಟ್ರು ಪಬ್ಲಿಕ್ಕಿಗೆ ಬಂದಿದೆ. ಪಬ್ಲಿಕ್ಕಿಗೆ ಬಂದಾಗ ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪೇನಲ್ಲ, ನಮ್ಮ ಅನಿಸಿಕೆನೂ ನಾವು ತಿಳಿಸ್ಬೋದು. ಆದ್ದರಿಂದ ಈ ವಿಷಯ ಈ ಥರ ಕಮೆಂಟ್ ಮಾಡೋರಿಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಮ್ಯಾಟ್ರಿಗೆ ಬರೋಣ. ಪವಿತ್ರಾ ಗೌಡ ಅವರು ಅವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲಲ್ಲಿ ಒಂದು ದಶಕದ ರಿಲೇಷನ್ಶಿಪ್ಪು ಇನ್ನು ಲೈಫ್ ಟೈಮ್ ಹೋಗೋಕ್ಕಿದೆ ಅಂಥೇಳಿ ಹತ್ತು ವರ್ಷದ ಅವರ ಮತ್ತು ದರ್ಶನ್ ನಡುವಿನ ಒಂದು ರಿಲೇಷನ್ಶಿಪ್ಪನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಫೋಟೋಗಳನ್ನು ಹಾಕ್ಬಿಟ್ಟು ಅಪ್ಲೋಡ್ ಮಾಡಿದ್ದಾರೆ. ಇದರಲ್ಲಿ ಪವಿತ್ರ ಗೌಡರ ಮಗಳು ಖುಷಿ ಗೌಡ ಜೊತೆ ದರ್ಶನ್ ಇರೋ ಕೆಲವೊಂದು ಫೋಟೋಗಳು ಕೂಡ ಇವೆ. ಇದರಿಂದ ಕೆಲವೊಬ್ಬರಿಗೆ ಖುಷಿ ಗೌಡ ದರ್ಶನ್ ಅವರ ಮಗಳೇನು ಅಂತ ಅನುಮಾನನೂ ಬಂದಿರಬಹುದು. ಇದೇ ವಿಷಯಕ್ಕೆ ವಿಜಯಲಕ್ಷ್ಮಿ ದರ್ಶನ್ ಅವರು ಪವಿತ್ರಾ ಗೌಡ ಮತ್ತು ಅವರ ಹಳೆಯ ಗಂಡ ಹಾಗೂ ಅವರ ಮಗಳ ಜೊತೆ ಇರೋ ಕೆಲವೊಂದು ಫೋಟೋಗಳನ್ನು ಅಪ್ಲೋಡ್ ಮಾಡಿಬಿಟ್ಟು ಈ ರೀತಿ ಜನರನ್ನ ಕನ್ಫ್ಯೂಸ್ ಮಾಡಬೇಡಿ, ಲೀಗಲ್ ಆ್ಯಕ್ಷನ್ ತಗೋಬೇಕಾಗತ್ತೆ, ಹಾಗೆ ಹೀಗೆ ಅಂತೆಲ್ಲ ಅವರ ನೋವನ್ನು ತೋಡ್ಕೊಂಡು ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ದಾರೆ. ಅವರು ಒಂಥರ ಈ ಪವಿತ್ರಾ ಗೌಡ ಅವರ ಪೋಸ್ಟ್ಗೆ ಉತ್ತರ ಕೊಟ್ಟಿದ್ದಾರೆ.
ಹಾಗೇನೆ ಈ ಪೋಸ್ಟ್ ಕೆಳಗಡೆ ತುಂಬ ಮಂದಿ ಅಭಿಮಾನಿಗಳು ಹಾಗೆ ಎಲ್ಲರೂ ಇವರೆಲ್ಲ ವಿಜಯಲಕ್ಷ್ಮಿ ದರ್ಶನ್ ಅವ್ರನ್ನ ಸಪೋರ್ಟ್ ಮಾಡಿದ್ದಾರೆ. ಅಭಿಮಾನಿಗಳೆಲ್ಲ ನೀವೇ ನಮ್ಮ ಅತ್ತಿಗೆ, ಇದು ನಿಮ್ಮದೇ ಹಕ್ಕು ಹಾಗೆಲ್ಲ ಹೇಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೇನೆ ಪವಿತ್ರಾ ಗೌಡ ಅವರಿಗೆ ಹಿಗ್ಗಾಮುಗ್ಗ ಜಾಡಿಸ್ತಿದ್ದಾರೆ. ಈ ವಿಷಯಕ್ಕೆ ಏನೋ ಪವಿತ್ರಾ ಗೌಡ ಅವರು ಪೋಸ್ಟ್ ಹಾಕುವಾಗಲೇ ಕಾಮೆಂಟನ್ನು ಆಫ್ ಮಾಡಿಕೊಂಡು ಪೋಸ್ಟ್ ಹಾಕಿದ್ದಾರೆ. ಈಗ ನಾನು ಕೇಳ್ತಿರೋದಿಷ್ಟೇ, ಇದರಲ್ಲಿ ಪವಿತ್ರಾ ಗೌಡ ಅವ್ರದ್ದು ಒಬ್ಬರದ್ದೇ ತಪ್ಪಾ ಅಂತ. ಒಂದು ರಿಲೇಷನ್ಶಿಪ್ ಅಂದಮೇಲೆ ಇಬ್ಬರಿಗೂ ಒಪ್ಪಿಗೆ ಇರಬೇಕು, ಎರಡು ಕೈ ಸೇರಿದ್ರೆ ತಾನೇ ಚಪ್ಪಾಳೆ ಆಗೋದು. ಇನ್ನು ಪವಿತ್ರಾ ಗೌಡ ಅವರು ಅಪ್ಲೋಡ್ ಮಾಡಿರೋ ಫೋಟೋಸ್ ನೋಡಿದರೆ ಅಲ್ಲೆಲ್ಲ ದರ್ಶನ್ ಅವರು ಖುಷಿಯಲ್ಲೇ ಇದ್ದಾರೆ. ಈಗ ದರ್ಶನ್ ಅವರು ಯಾರು ಅಥವಾ ಪವಿತ್ರಾ ಗೌಡ ಯಾರು ಅಂತ ತಿಳಿದೇ ಇರೋರಿಗೆ ಈ ಫೋಟೋ ತೋರಿಸಿದ್ರೆ ಅವ್ರು ಏನು ಅನ್ಕೋತಾರೆ? ಒಂದು ಖುಷಿಯಾಗಿರೋ ಫ್ಯಾಮಿಲಿ, ಒಂದು ರಿಲೇಷನ್ಶಿಪ್ ಅಂತ ಅನ್ಕೋಬೇಕು. ಆ ರೀತಿಯೇ ಈ ಫೋಟೋಗಳಿವೆ. ಅಲ್ಲಿ ಯಾರು ಗನ್ ಪಾಯಿಂಟಲ್ಲಿಟ್ಟು ಫೋರ್ಸ್ ಮಾಡಿ ಫೋಟೋ ತೆಗೆದ ಥರ ಇಲ್ಲ. ಹಾಗಾದರೆ ಈಗ ಬರೋ ಪ್ರಶ್ನೆ ಏನಂದರೆ, ಈ ವಿಷಯಗಳಲ್ಲಿ ಕೇವಲ ಪವಿತ್ರಾ ಗೌಡ ಅವರದ್ದೇ ಸಂಪೂರ್ಣ ಜವಾಬ್ದಾರಿನ, ಹೊಣೆನ, ಅವರದ್ದೇ ಪೂರ್ತಿ ತಪ್ಪ ಅಂತ ಎಲ್ಲರೂ ಪವಿತ್ರಾ ಗೌಡ ಅವರಿಗೆ ಬೈತಿದ್ದಾರೆ. ಸರಿ, ಒಬ್ಬ ಮದುವೆ ಆಗಿರೋರ ಜೊತೆ ಸಂಬಂಧ ಇಟ್ಕೊಂಡಿರೋ ತಪ್ಪೇ ಆಗಿರ್ಬೋದು, ಆದರೆ ಇಲ್ಲಿ ಯಾರೋ ಬ್ಲ್ಯಾಕ್ ಮೇಲ್ ಮಾಡ್ತಿಲ್ವಲ್ಲ, ಫೋರ್ಸ್ ಮಾಡ್ತಿರೋವಲ್ಲ, ಇಬ್ಬರು ಒಪ್ಪಿಗೆ ಜೊತೆನೇ ಸಂಬಂಧ ಇರೋದು. ಇನ್ನು ಈ ಎಲ್ಲ ವಿಷಯಗಳಿಗೆ ಕ್ಲಾರಿಟಿ ಸಿಗೋದು ಈ ಸಂಬಂಧದಲ್ಲಿರೋ ಇನ್ನೊಬ್ಬ ವ್ಯಕ್ತಿ ಮಾತನಾಡ್ದಾಗಲೇ. ದರ್ಶನ್ ಅವರು ಈ ವಿಷಯದ ಬಗ್ಗೆ ಮಾತನಾಡ್ತಾರೋ, ಕ್ಲಾರಿಟಿ ಕೊಡ್ತಾರೋ, ಅಥವಾ ಈ ವಿಷಯದ ಬಗ್ಗೆ ಅವ್ರ ತಲೆನೇ ಕೆಡಿಸ್ಕೊಳ್ತಿಲ್ವೋ ಅದು ಅವ್ರಿಗೆ ಬಿಟ್ಟದ್ದು. ಆದರೆ ನಾನು ಕೇಳ್ತಿರೋದು, ಈ ವಿಷಯದಲ್ಲಿ ಎಲ್ಲ ಟಾರ್ಗೆಟ್ ಮಾಡ್ತಿರೋದು, ಜಡ್ಜ್ ಮಾಡ್ತಿರೋದು ಪವಿತ್ರ ಗೌಡರನ್ನ. ಆದರೆ ಮತ್ತೊಬ್ಬರನ್ನು ಪ್ರಶ್ನೆ ಕೇಳಬೇಕಲ್ವಾ? ನಿಮಗೆ ಫೋರ್ಸ್ ಆಗಿ ಈ ರಿಲೇಷನ್ಶಿಪ್ ನಡೀತಿದೆಯೋ ಅಥವಾ ನಿಮಗೆ ಒಪ್ಪಿಗೆ ಇದೆಯೋ, ಖುಷಿಯಾಗಿದ್ದೀರೋ ಅಷ್ಟೇ ತಾನೇ. ಅವ್ರಿಗೆ ಖುಷಿ ಇದ್ದರೆ ಉಳಿದವ್ರಿಗೆ ಏನು ಸಮಸ್ಯೆ? ಇನ್ನು ಲೀಗಲ್ ಆ್ಯಕ್ಷನ್ನು ಅದು ಇದು ಅಂತ ಬಂದರೆ, ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಅಷ್ಟು ಲೀಗಲ್ ಆ್ಯಕ್ಷನ್ ತಗೊಳ್ಳೇಬೇಕು ಅಂತಿದ್ದರೆ ಯಾರ ಮೇಲೆ ತಗೋಬೇಕು? ಕಾನೂನಿನಂತೆ ಒಂದು ಮದುವೆ ಸಂಬಂಧ ಇರುವಾಗಲೇ ಡೈವೋರ್ಸು ಅಥವಾ ಅವ್ರ ಪತ್ನಿ ತೀರೋಕ್ಕಿಂತ ಮೊದಲೇ ಇನ್ನೊಬ್ಬರನ್ನ ಮದುವೆ ಆಗೋದು ತಪ್ಪು. ಆದರೆ ಆ ಆ್ಯಕ್ಷನ್ ಯಾರ ಮೇಲೆ ತಗೋಬೇಕು? ದರ್ಶನ್ ಅವ್ರ ಮೇಲೆ ತಾನೇ, ಪವಿತ್ರ ಗೌಡ ಅವ್ರ ಮೇಲೆ ಹೇಗೆ ತಗೊಳ್ತೀರಾ? ಇನ್ನೊಂದು ವಿಷಯ ಏನಂದರೆ, ಪವಿತ್ರ ಗೌಡ ಅವ್ರು ಹಾಕಿರೋ ಪೋಸ್ಟಲ್ಲಿ ಎಲ್ಲೂ ಖುಷಿ ಗೌಡ ದರ್ಶನ್ ಅವ್ರ ಮಗಳು ಅಂತ ಹೇಳ್ಕೊಂಡಿಲ್ಲ. ಸುಮ್ಮನೆ ಫೋಟೋಸ್ ಹಾಕಿದ್ದಾರೆ, ಇಬ್ಬರನ್ನು ಟ್ಯಾಗ್ ಮಾಡಿದ್ದಾರೆ. ಅವರೇನು ಎಲ್ಲ ಕಡೆ ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಹೇಳ್ಕೊಂಡು ಬರ್ತಿಲ್ವಲ್ಲ ದರ್ಶನ್ ಅವರ ಮಗಳು ಖುಷಿ ಗೌಡ ಅಂತ. ಇನ್ನೊಂದು ವಿಷಯ ಏನಂದರೆ, ತುಂಬ ತಿಂಗಳುಗಳ ಹಿಂದೆಯೇ ಆ್ಯಕ್ಟರ್ಸ್ ಮೇಘಾ ಶೆಟ್ಟಿಯವರು ದರ್ಶನ್ ಅವರ ಬರ್ತ್ಡೇ ವಿಡಿಯೋ ಹಾಕಿದಾಗ ವಿಜಯಲಕ್ಷ್ಮಿ ದರ್ಶನ್ ಅವರು ಇದೇ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಉತ್ತರ ಕೊಟ್ಟಿದ್ದರು. ಒಂದು ಕುಟುಂಬದ ಮನ ನೋಯಿಸಬೇಡಿ, ಅರ್ಥ ಮಾಡ್ಕೊಳ್ಳಿ ಅಂತ, ಇನ್ಸೆನ್ಸಿಟಿವ್ ಹಾಗೆ ಹೀಗೆ ಅಂತೆಲ್ಲ ಉತ್ತರ ಕೊಟ್ಟಿದ್ದರು. ಹಾಗಾದರೆ ಆಗಲೂ ಅವರಿಗೊಂದು ಸಮಸ್ಯೆ ಇತ್ತು ಈ ಸಂಬಂಧದ ಬಗ್ಗೆ, ಈಗಲೂ ಈ ಸಂಬಂಧದ ಬಗ್ಗೆ ಸಮಸ್ಯೆ ಇದೆ ಅಂತ ಆಯಿತು. ಈ ವಿಷಯದ ಬಗ್ಗೆ ಅಷ್ಟು ಸಮಸ್ಯೆ ಇದ್ದರೆ ಯಾಕೆ ಆನ್ಲೈನಲ್ಲಿ ಬಂದು ಗೋಳಾಟ ಮಾಡಬೇಕು? ಅದಕ್ಕೆ ಆದಂಥ ಕ್ರಮ ಇದೆ. ಲೀಗಲ್ ಆ್ಯಕ್ಷನ್ ಯಾರ ಮೇಲೆ ತಗೋಬೇಕೋ ತಗೊಳ್ಳಿ, ಇಲ್ಲ ಈ ಸಂಬಂಧನೇ ಬೇಡ ಅಂದರೆ ಅದಕ್ಕೂ ಉತ್ತರ ಇದೆ. ಯಾಕೆಂದರೆ ಮೇಲ್ನೋಟಕ್ಕೆ ಇಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಮೇಲ್ ನಡೆಯೋ ಥರ ಕಾಣ್ತಾ ಇಲ್ಲ.
ಆದ್ದರಿಂದ ಇದಕ್ಕೆ ಯಾರು ಉತ್ತರ ಕೊಡಬೇಕೋ ಅವರೇ ಬಂದು ಉತ್ತರ ಕೊಡಬೇಕು. ಹಾಗೇನೆ ಎಲ್ಲರೂ ಯಾರನ್ನ ಪ್ರಶ್ನೆ ಕೇಳಬೇಕೋ ಅವ್ರನ್ನೇ ಕೇಳಬೇಕು. ಅದು ಬಿಟ್ಬಿಟ್ಟು ಉಳಿದವ್ರನ್ನ ಕೇಳ್ತಾ ಇದ್ದರೆ ಇದು ಯಾವತ್ತೂ ಎಂಡಾಗೋದು ಇಲ್ಲ, ಇದಕ್ಕೊಂದು ಸಮಾಧಾನವೂ ಸಿಗಲ್ಲ. ಹಾಗೇನೆ ಇದು ಎಷ್ಟಂದರೂ ಅವರವರ ಪ್ರೈವೇಟ್ ಮ್ಯಾಟರ್. ಇದು ಪಬ್ಲಿಕ್ ಡೊಮೈನಲ್ಲಿ ಇವರು ಕಿತ್ತಾಡಿದ್ರಿಂದ ನಾವೆಲ್ಲ ಮಾತಾಡ್ತಿದ್ದೀವಿ ಬಿಟ್ಟರೆ ಪ್ರೈವೇಟಾಗೇ ಇದ್ದರೆ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗಲಿ ಈ ಥರ ಒಂದು ಮಾತಾಡೋದಾಗಲಿ ವಿಷಯನೇ ಇರ್ತಿರಲಿಲ್ಲ. ನಿಮಗೆಲ್ಲ ನೆನಪಿರಬೇಕು, ರಾಧಿಕಾ ಕುಮಾರಸ್ವಾಮಿಯವರು ರಾಧಿಕಾ ಕುಮಾರಸ್ವಾಮಿ ಅವರ ವಿಷಯದಲ್ಲಿ ಏನಾಯಿತು ಅಂತ ಎಲ್ಲರಿಗೂ ಗೊತ್ತು. ಅವರೆಲ್ಲ ಹೇಳ್ಕೊಂಡು ಬಂದರು, ಯಾರೂ ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂದರೆ ಮತ್ತೊಂದು ಕಡೆಯಿಂದ ಇದ್ರ ಬಗ್ಗೆ ಒಂದು ವಿರೋಧ ಇರಲಿಲ್ಲ. ಅಲ್ಲಿ ಯಾರು ಬಂದ್ಕೊಂಡು ನನಗೆ ನೋವಾಗ್ತಿದೆ, ನಮ್ಮ ಫ್ಯಾಮಿಲಿಗೆ ನೋವಾಗ್ತಿದೆ, ಹಾಗೆ ಹೀಗೆ ಅಂತ ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಇನ್ನೊಂದೇನೆಂದರೆ ಅಷ್ಟು ನೋವಾಗ್ತಿದೆ, ಇದು ಬೇಡ ಅಂತಂದರೆ ಯಾವಾಗಲೂ ಕಾನೂನಿನ ಕ್ರಮವನ್ನು ಅವರು ತಗೋಬೋದು. ಇದನ್ನು ಯಾರೂ ನಿರ್ಬಂಧನೆ ಮಾಡಿಲ್ಲ, ಕಾನೂನಿದೆ, ಕ್ರಮ ತಗೋಬೋದು. ಅದೇ ರೀತಿ ಈ ವಿಷಯನೂ ಎಲ್ಲರಿಗೂ ಗೊತ್ತಿರೋ ಓಪನ್ ಸೀಕ್ರೆಟ್ ಆದರೂ ಪಬ್ಲಿಕ್ಕಲ್ಲಿ ಈ ರೀತಿ ಕಿತ್ತಾಡೋವರೆಗೂ ಯಾರೂ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಪಬ್ಲಿಕ್ಕಲ್ಲಿ ಈಗ ಕಿತ್ತಾಡ್ತಿದ್ದಾರೆ, ಆದ್ದರಿಂದ ಮಾತಾಡ್ತಿದ್ದಾರೆ. ಇನ್ನು ಕೊನೆಯದಾಗಿ ಹೇಳಬೇಕು ಅಂದರೆ, ಅಭಿಮಾನಿಗಳಿಗೆ ಏನೇ ಆಗಲಿ, ಯಾರು ಏನೇ ಹೇಳ್ಕೊಳ್ಳಿ, ನಮ್ಮ ಬಾಸ್ ಖುಷಿಯಾಗಿದ್ದರೆ ಸಾಕು ಅಂತಿದ್ರೆ ವಿಷಯ ಹೇಗಿದೆಯೋ ಹಾಗೆ ಇರಲಿ ಬಿಡಿ, ಯಾಕೆ ತಲೆ ಕೆಡ್ಸ್ಕೊತೀರಾ? ಇಲ್ಲ ಇದರಲ್ಲಿ ನಮಗೊಂದು ಕ್ಲಾರಿಟಿ ಬೇಕು, ನಮ್ಮ ಅತ್ತಿಗೆಯವ್ರಿಗೆ ನ್ಯಾಯ ಸಿಗಬೇಕು ಅಂತಿದ್ರೆ ಯಾರನ್ನು ಕೇಳಬೇಕು ಅವ್ರನ್ನ ಕೇಳಿ. ಇರೋ ಬರೋರನ್ನ ಕೇಳ್ಬಿಟ್ಟು ದೂಷಣೆ ಮಾಡಿಬಿಟ್ಟು ಏನು ಪ್ರಯೋಜನ? ಯಾರನ್ನು ಕೇಳಬೇಕು ಅವ್ರನ್ನ ಕೇಳಿ, ಅವ್ರು ಉತ್ತರ ಕೊಟ್ಟರು ಅದನ್ನು ತಗೊಳ್ಳಿ ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.